ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Rama Praveen, Janatha Ayurveda, Hassan. ಓಂ ನಮೋ ಧನ್ವಂತರಿ ಮಾಧುರಿ ಸುರಾಸುರಿ ವಂದಿರ ಪಾದಪದ್ಮಂ ಲೋಕೇ ಚರರೂಪಿ ಮೃತ್ಯುನಾಶಂ ದಾತರಂ ವಿಶ್ವವಿದೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ಪ್ರತಿಯೊಬ್ಬರಿಗೂ ಗೊತ್ತಿರತಕ್ಕಂತಹ ಒಂದು ಸಸ್ಯ ನಮ್ಮ ಸಂಸ್ಕೃತಿಯಲ್ಲಿ ಇದಕ್ಕೆ ಪೂಜ್ಯ ಹಾಗೂ ಪವಿತ್ರವಾದ ಮಹತ್ತರವಾದ ಸ್ಥಾನ ಇರ್ತಕ್ಕಂತಹ ಒಂದು ಸಸ್ಯ ಅಂತಂದರೆ ತುಳಸಿ. ಇಂಗ್ಲೀಷ್ನಲ್ಲಿ ಇದನ್ನು ಹೋಲಿ ಬೇಸಿಲ್ ಅಂತ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು ಆಸಿಮಮ್ ಸ್ಯಾಂಕ್ಟಮ್. ಹಾಗಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ತುಳಸಿಯ ಮಹತ್ವವನ್ನು ತಿಳಿಸ್ಕೊಡ್ತೀನಿ. ತುಳಸಿ ಕಟು ತಿಕ್ತ ರಸ, ಖಾರ ಹಾಗೂ ಕಹಿ ರಸ ಇರ್ತಕ್ಕಂಥ ಒಂದು ಸಸ್ಯ ಹಾಗೂ ಲಘು ರೂಕ್ಷ ತೀಕ್ಷ್ಣ ಗುಣ, ಲೈಟ್ ವೇಟ್ ಇರ್ತದೆ, ದೇಹವನ್ನು ಒಣಗಿಸೋ ಶಕ್ತಿ ಇರ್ತದೆ ಹಾಗೂ ತೀಕ್ಷ್ಣ ಗುಣ ಇರೋದ್ರಿಂದ ದೇಹದಲ್ಲಿ ಎಲ್ಲ ನರನಾಡಿಗಳಲ್ಲಿ ರಕ್ತನಾಳಗಳಲ್ಲಿ ಸಂಚಾರ ಮಾಡಿ ಔಷಧೀಯ ಗುಣಗಳನ್ನು ನೀಡಿ ಆರೋಗ್ಯವನ್ನು ಹೆಚ್ಚಿಸ್ತಕ್ಕಂಥ ಒಂದು ಶಕ್ತಿ ಇರ್ತದೆ. ಉಷ್ಣವೀರ್ಯ, ಉಷ್ಣವೀರ್ಯ ಇರೋದ್ರಿಂದ ಶೀತ, ಕೆಮ್ಮು, ಕಫ ಈ ಒಂದು ಸಂಬಂಧಿ ಕಾಯಿಲೆಗಳನ್ನ ನಿವಾರಣೆ ಮಾಡೋ ಶಕ್ತಿ ಇರ್ತದೆ. ಹಾಗೂ ಕಫವಾತ ಶಾಮಕ, ದೇಹದಲ್ಲಿ ವಿಕೋಪ ಆಗಿರ್ತಕ್ಕಂತಹ ಕಫ, ವಿಕೋಪ ಆಗಿರ್ತಕ್ಕಂತಹ ವಾಯು ಕಾಯಿಲೆಗಳನ್ನ ನಿವಾರಣೆ ಮಾಡುವಂಥ ಶಕ್ತಿ ಇದೆ. ಪಿತ್ತ ಶಾ ಪಿತ್ತವರ್ಧಕ, ಪಿತ್ತವನ್ನು ವೃದ್ಧಿ ಮಾಡೋಂಥ ಒಂದು ಶಕ್ತಿ ಇದೆ. ಹಾಗಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ತುಳಸಿಯ ಮಹತ್ವ ಏನು ಅಂತ ತಿಳಿಸ್ತೀನಿ. ತುಳಸಿ ಲಘು ರೂಷ್ಣಾಚ ರೂಕ್ಷ ಕಫ ವಿನಾಶಿನಿ ಕ್ರಿಮಿದೋಷ ನಿಹಂತ್ಯೇಷಾಂ ರುಚಿಕೃತ್ ವನ್ಹಿ ದೀಪನಿ ಅಂತ ಹೇಳಿದ್ದಾರೆ. ಅಂದರೆ ಈ ಒಂದು ಶ್ಲೋಕದ ಅರ್ಥ ತುಳಸಿ ಲಘು ರೂಷ್ಣಾಚ ಅಂದರೆ ತುಳಸಿ ಲೈಟ್ ವೇಟ್, ಉಷ್ಣ ಇರ್ತದೆ ಹಾಗೂ ರೂಕ್ಷ ಇರ್ತದೆ, ಅಂದರೆ ಡ್ರೈ ಮಾಡುವಂಥ ಒಂದು ಶಕ್ತಿ ಇರ್ತದೆ. ಕಫ ವಿನಾಶಿನಿ, ಕಫವನ್ನು ನಾಶ ಮಾಡತಕ್ಕಂತಹ ಒಂದು ಶಕ್ತಿ ಇರ್ತದೆ. ಹಾಗೂ ಕ್ರಿಮಿದೋಷ ಅಂತಂದರೆ ದೇಹದಲ್ಲಿ ಕ್ರಿಮಿಕೀಟಾಣುಗಳನ್ನು ನಿವಾರಣೆ ಮಾಡೋ ಶಕ್ತಿ ಇರ್ತದೆ. ಆ್ಯಂಟಿ ಮೈಕ್ರೋಬಿಯಲ್, ಆ್ಯಂಟಿ ವೈರಲ್ ಆಗಿ ಕೆಲಸ ಮಾಡ್ತದೆ. ಹಾಗೂ ರುಚಿಕೃತ್ ಅಂತಂದರೆ ರುಚಿಯನ್ನು ಆಹಾರಕ್ಕೆ ಒಂದು ನಾವು ಒಂದು ನಾವು ತಿನ್ನೋ ಆಹಾರವನ್ನು ರುಚಿಯನ್ನು ಕೊಡ್ತದೆ. ಹಾಗೂ ವನ್ಹಿ ದೀಪನಿ ಅಂದರೆ ಡೈಜೆಷನ್ ಪವರ್, ವನ್ಹಿ ಅಂದರೆ ಅಗ್ನಿ, ಅಗ್ನಿ ದೀಪನ, ಜಠರ ಅಗ್ನಿಯನ್ನು ಜಾಸ್ತಿ ಮಾಡ್ತದೆ, ಹೊಟ್ಟೆ ಹಸಿವು ಜಾಸ್ತಿ ಮಾಡ್ತದೆ, ಜೀರ್ಣ ಸರಾಗವಾಗಿ ಆಗ್ತದೆ. ಈ ಒಂದು ತುಳಸಿಯ ಮಹತ್ವ ಬಹಳಷ್ಟಿದೆ. ಈ ತುಳಸಿ ಒಂದು ಎಲೆಯನ್ನು ಅಗದು ತಿನ್ನೋದ್ರಿಂದ ಬಾಯಿಯ ದುರ್ವಾಸನೆ, ದೌರ್ಗಂಧ್ಯ ನಾಶನ, ಬಾಯಿಯ ದುರ್ವಾಸನೆ ನಿವಾರಣೆಯಾಗ್ತದೆ. ಹಲ್ಲಿನ ಹಾಗೂ ವಸಡಿನ ಆರೋಗ್ಯವನ್ನು ಕಾಪಾಡ್ತದೆ. ಬಾಯಿಯಲ್ಲಿ ಹುಣ್ಣಾಗಿದ್ದ ಸಂದರ್ಭದಲ್ಲಿ ತುಳಸಿ ಎಲೆಯ ಜೊತೆಗೆ ಸೀಬೆ ಎಲೆಯ ಚಿಗುರು ಎಲೆ, ಸೀಬೆ ಹಣ್ಣಿನ ಸೀಬೆ ಹಣ್ಣಿನ ಮರದಲ್ಲಿರ್ತಕ್ಕಂತಹ ಚಿಗುರು ಎಲೆಯನ್ನು ಎರಡೂ ಮಿಶ್ರಣ ಮಾಡಿ ಅಗಿದು ತಿನ್ನೋದ್ರಿಂದ ಬಾಯಿ ಅಗಿದು ತಿಂದು ಆ ಒಂದು ಆ ಲಾಲ ರಸ ಎಲ್ಲ ಇರೋದ್ರಿಂದ ಬಾಯಿಯ ಹುಣ್ಣಿನ ಸಮಸ್ಯೆ ನಿವಾರಣೆಯಾಗ್ತದೆ. ಇನ್ನು ಶೀತ ಸಂಬಂಧಿ ಕಾಯಿಲೆಗಳಲ್ಲಿ ಈ ಜೇನುತುಪ್ಪದೊಡನೆ ತುಳಸಿ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಶೀತ, ನೆಗಡಿ, ಕೆಮ್ಮು ನಿವಾರಣೆಯಾಗ್ತದೆ. ಕಫ ಜಾಸ್ತಿ ಇದ್ದು ಕಫ ಸಂಬಂಧಿ ಕಾಯಿಲೆಗಳು, ಇನ್ನು ಬ್ರಾಂಕೈಟಿಸ್, ಅಸ್ತಮ, ಈ ಒಂದು ಸಿ ಒ ಪಿ ಡಿ ಇಂಥ ಒಂದು ಕಾಯಿಲೆಗಳಲ್ಲಿ ಜೇನುತುಪ್ಪದ ಜೊತೆಗೆ ಈ ಒಂದು ಕಾಳುಮೆಣಸು, ಲವಂಗ ಮಿಶ್ರಣ ಮಾಡಿ ತುಳಸಿ ಎಲೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಈ ಅಸ್ತಮ, ಬ್ರಾಂಕೈಟಿಸ್ ಈ ಒಂದು ಕಾಯಿಲೆಗಳು ನಿವಾರಣೆಯಾಗ್ತದೆ. ಹಾಗೂ ಈ ಸೈನೋಸೈಟಿಸ್, ಹೆಡ್ಡೇಕ್ ಅಂತಂದರೆ ಈ ಒಂದು ತಲೆಭಾರ, ತಲೆನೋವು, ಸೈನಸೈಟಿಸ್ ಇದ್ದ ಸಂದರ್ಭದಲ್ಲಿ ಕೇವಲ ಈ ಒಂದು ತುಳಸಿ ಎಲೆಯನ್ನು ರಸವನ್ನು ತೆಗೆದು ಆ ರಸವನ್ನು ಮೂಗಿಗೆ ಎರಡೆರಡು ಹನಿ ಬಿಡೋದ್ರಿಂದ ಈ ಸೈನಸೈಟಿಸ್ ಪ್ರಾಬ್ಲಮ್ ನಿವಾರಣೆ ಆಗ್ತದೆ, ತಲೆಭಾರ, ತಲೆನೋವು ನಿವಾರಣೆಯಾಗ್ತದೆ. ಹಾಗೂ ಈ ಚರ್ಮ ಸಂಬಂಧಿ ಕಾಯಿಲೆಗಳಲ್ಲಿ ಅಂತಂದರೆ ಈ ಆ್ಯಂಟಿಫಂಗಲ್ ಆಗಿ ಇದು ವರ್ಕ್ ಮಾಡೋದ್ರಿಂದ ಈ ತುಳಸಿ ಎಲೆ ಜೊತೆಗೆ ಬೇವಿನ ಎಲೆ ಮಿಶ್ರಣ ಮಾಡಿ ಸ್ವಲ್ಪ ಅರಿಶಿಣ ಮಿಶ್ರಣ ಮಾಡಿ ಹಚ್ಚೋದ್ರಿಂದ ಈ ಹುಳುಕಡ್ಡಿ, ಈ ಚರ್ಮ ಸಂಬಂಧಿ ಕಾಯಿಲೆಗಳು, ಕಡಿತ, ನವೆ, ಹೈವ್ಸ್ ಅಂತ ಏನು ಹೇಳ್ತೀವಿ, ಪಿತ್ತಗಂಧೆಗಳು ನಿವಾರಣೆಯಾಗ್ತದೆ. ಹಾಗೂ ಕೆಲವೊಬ್ಬರಿಗೆ ಕಂಕಳ ಸಂಧಿ, ತೊಡೆ ಸಂಧಿ ಎಲ್ಲ ಕಪ್ಪಾಗಿರ್ತದೆ, ಕಡ್ತಾ ಇರ್ತದೆ, ನವೆ ಇರ್ತದೆ. ಇಂಥ ಸಂದರ್ಭದಲ್ಲಿ ತುಳಸಿ ಈ ಎಲೆಯ ಜೊತೆಗೆ ನಿಂಬೆ ರಸ ಹಾಗೂ ಅರಿಶಿಣ ಮಿಶ್ರಣ ಮಾಡಿ ಲೇಪ ಮಾಡಿ ನಂತರ ಅರ್ಧ ಗಂಟೆ ಒಂದು ಗಂಟೆ ಆದಮೇಲಿಂದ ಅದನ್ನು ಉಗುರು ಬೆಚ್ಚ ನೀರಲ್ಲಿ ತೊಳೆಯೋದ್ರಿಂದ ಈ ಒಂದು ಕಡಿತ, ಚರ್ಮ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಈ ತುಳಸಿಯಲ್ಲಿ ವೃಷ್ಯ ಅಂತಂದರೆ ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸತಕ್ಕಂಥ ಒಂದು ಇದರಲ್ಲಿ ಶಕ್ತಿ ಇದೆ. ಹಾಗಾಗಿ ಪುರುಷರಲ್ಲಿ ಲೈಂಗಿಕ ಶಕ್ತಿ ಹೆಚ್ಚಿಸಲು ಒಂದು ಶಕ್ತಿ ಇದು ಇದರಲ್ಲಿದೆ. ತುಳಸಿಯ ಬೀಜ ತುಳಸಿಯ ಬೀಜ ತುಳಸಿಯಲ್ಲಿ ಎರಡು ರೀತಿಯ ತುಳಸಿ ಇದೆ. ಶುಕ್ಲ ತುಳಸಿ, ಕೃಷ್ಣ ತುಳಸಿ. ಶ್ರೀ ತುಳಸಿ ಅಂತಾರೆ ಅಥವಾ ಶುಕ್ಲ ತುಳಸಿ ಅಂತಾರೆ, ಇನ್ನೊಂದು ಕರ್ ಕಪ್ಪು ತುಳಸಿ ಅಥವಾ ಕೃಷ್ಣ ತುಳಸಿ ಅಂತಾರೆ. ಇದರಲ್ಲಿ ಕೃಷ್ಣ ತುಳಸಿ ಶ್ರೇಷ್ಠ. ಆಯುರ್ವೇದದಲ್ಲಿ ಔಷಧಿ ತಯಾರಿಕೆಯಲ್ಲಿ ಕೃಷ್ಣ ತುಳಸಿ ಒಂದು ಮಹತ್ತರ ಸ್ಥಾನ ಇದೆ. ಈ ತುಳಸಿಯ ಬೀಜವನ್ನು ಹಾಗೆ ಅಗಿದು ತಿನ್ನೋದ್ರಿಂದ ದೇಹದಲ್ಲಿ ಪುರುಷರಲ್ಲಿ ವೀರ್ಯಾಣುವಿನ ಸಂಖ್ಯೆ ಹೆಚ್ಚಾಗ್ತದೆ, ಅಂದರೆ ಸೆಮೆನ್ ಕೌಂಟ್, ಸ್ಪರ್ಮ್ ಕೌಂಟ್ ಜಾಸ್ತಿ ಆಗ್ತದೆ, ಲೈಂಗಿಕ ಶಕ್ತಿ ವೃದ್ಧಿ ಆಗ್ತದೆ, ದಾಂಪತ್ಯ ಜೀವನ ಚೆನ್ನಾಗಿರ್ತದೆ.
ಹಾಗೂ ಈ ಒಂದು ತುಳಸಿಯಲ್ಲಿ ಅನೇಕ ಒಂದು ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ಅನೇಕ ಕಾಯಿಲೆಗಳನ್ನು ತಡೆಗಟ್ಟೋ ಶಕ್ತಿ ಇದೆ. ಈ ಒಂದು ಹೊಟ್ಟೆ ಹಸು ಜೀರ್ಣ ಸಂಬಂಧಿ ಕ್ರಿಯೆ ತಗೊಂಡಾಗ ಆಹಾರ ಒಂದು ಜೀರ್ಣ ಆಗಲು ಇದು ಸಹಕಾರಿಯಾಗಿದೆ. ಕೆಲವೊಬ್ಬರಿಗೆ ಹೊಟ್ಟೆ ನೋವು ಇರ್ತಕ್ಕಂಥ ಸಂದರ್ಭದಲ್ಲಿ ತುಳಸಿಯ ಒಂದು ರಸದ ಜೊತೆ ಶುಂಠಿ ರಸ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಹೊಟ್ಟೆ ನೋವು ನಿವಾರಣೆ ಆಗ್ತದೆ. ಹಾಗೂ ಗ್ಯಾಸ್ಟ್ರೈಟಿಸ್, ಹೊಟ್ಟೆ ನೋವು, ಕರುಳು ಸಂಬಂಧಿ ಕಾಯಿಲೆ ಇದ್ದ ಸಂದರ್ಭದಲ್ಲಿ ತುಳಸಿ ಎಲೆ ಜೊತೆಗೆ ಶುಂಠಿ ರಸ ಹಾಗೂ ಕಾಳುಮೆಣಸು ಹಾಗೂ ಜೇನುತುಪ್ಪ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಅಗ್ನಿ ದೀಪನಾಗಿ, ಹೊಟ್ಟೆ ಜಠರಾಗ್ನಿ ದೀಪನಾಗಿ ಗ್ಯಾಸ್ಟ್ರೈಟಿಸ್, ಹೊಟ್ಟೆ ಕರುಳು ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಈ ಒಂದು ತುಳಸಿಯಲ್ಲಿ ಇಷ್ಟೆಲ್ಲ ಔಷಧೀಯ ಗುಣಗಳು ಇದೆ. ಹಾಗಾಗಿ ನಾವು ಯಾವುದೇ ಒಂದು ಮನೆಮದ್ದು, ನಾನು ಏನು ಹೇಳಿದ್ದೀನಿ ಮನೆಮದ್ದು ಚರ್ಮ ಸಂಬಂಧಿ ಕಾಯಿಲೆಗಿರ್ಬೋದು, ಜೀರ್ಣಾಂಗ ಸಮಸ್ಯೆಗಿರ್ಬೋದು, ಕಫ ಸಂಬಂಧಿ ಕಾಯಿಲೆಗಿರ್ಬೋದು, ಸೈನಸೈಟಿಸಿಗಿರ್ಬೋದು, ಏನೆಲ್ಲ ಏನು ಮನೆಮದ್ದನ್ನು ಹೇಳಿದ್ದೀನಿ, ಇದನ್ನು ನೀವು ಮಾಡಬೇಕಾದ್ರೆ ಮೊದಲು ನಿಮಗೆ ನೀವು ಯಾವ ಪ್ರಕೃತಿಯವರು ಅನ್ನೋದು ಗೊತ್ತಾಗಬೇಕು. ಎಲ್ಲ ವ್ಯಕ್ತಿಯವರು ಒಂದೇ ಪ್ರಕೃತಿಯವರು ಇರೋದಿಲ್ಲ. ನಮ್ಮ ದೇಹದಲ್ಲಿ ಕಾಪಾಡಬೇಕಾಗಿರ್ತಕ್ಕಂಥ ಮೂರು ಒಂದು ಪಿಲ್ಲರ್ಗಳು ಅಂದರೆ ವಾತ, ಪಿತ್ತ, ಕಫ. ಈ ಮೂರು ವಾತ ಪಿತ್ತ ಪ್ರಕೃತಿನೋ, ಪಿತ್ತ ವಾತ ಪ್ರಕೃತಿನೋ, ವಾತ ಕಫ ಪ್ರಕೃತಿನೋ, ಕಫ ವಾತ ಪ್ರಕೃತಿನೋ ಅಥವಾ ತ್ರಿದೋಷ ಪ್ರಕೃತಿನೋ, ಈ ಎಲ್ಲ ಪ್ರಕೃತಿನ ನಿರ್ಣಯ ಮಾಡ್ಕೋಬೇಕು ಫಸ್ಟು. ಹಾಗಾಗಿ ಈ ಒಂದು ಪ್ರಕೃತಿ ನಿರ್ಣಯ, ಯಾವ ವ್ಯಕ್ತಿ ಯಾವ ಪ್ರಕೃತಿಯವರು ಅಂತ ನಿರ್ಣಯ ಆದ ನಂತರ ಯಾವ ವಿಕೃತಿ, ಆ ಪ್ರಕೃತಿ ಆ ಯಾವ ಒಂದು ದೋಷದವರು ಈ ವ್ಯಕ್ತಿ ಅಂತ ತಿಳಿದ ನಂತರ ಯಾವ ದೋಷ ವಿಕೋಪ ಆಗಿದೆ ಅಂತ ತಿಳ್ಕೊಬೇಕಾಗ್ತದೆ. ಪ್ರಕೃತಿ ನಂತರ ವಿಕೃತಿ, ವಿಕೃತಿಯಾಗಿರೋದಕ್ಕೆ ಸೂಕ್ತ ಔಷಧಿ ನೀಡಬೇಕಾಗ್ತದೆ. ಇದೆಲ್ಲ ನೀವು ತಿಳ್ಕೊಬೇಕು ಅಂತಂದರೆ ಸೂಕ್ತ ತಜ್ಞ ಆಯುರ್ವೇದ ವೈದ್ಯರನ್ನು ನೀವು ಸಂಪರ್ಕ ಮಾಡಿ ಯಾವ ಪ್ರಕೃತಿ ಅಂತ ನೀವು ತಿಳ್ಕೊಂಡು ನಂತರ ಏನು ವಿಕೃತಿ ಆಗಿದೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಆ ಒಂದು ವಿಕೃತಿಗೆ ಸೂಕ್ತ ಸಲಹೆ ಸೂಚನೆ ನೀಡ್ತಾರೆ. ಇದೆಲ್ಲ ಮಾಡಿಸ್ಕೊಂಡು ನಂತರ ನೀವು ಮನೆ ಮದ್ದು ಮಾಡೋದ್ರಿಂದ ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.